Ready brother, ready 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 count.
ಅವಣ್ಣ ಒಸಿ ಉಸಿರು ತಗತೀನಣ್ಣ.
ಈ ಫಿಲಿಮ್ ಟ್ರೈಲರ್ ಈಚೆ ಬಂದಾಗ ಜಾಕಿ ವಂಶಿ ಫಿಲಿಮ್ಗಳನ್ನ ನೆನ್ಪು ಮಾಡೋ ರೀತಿಯಲ್ಲಿದೆ ಅಂತ ಸುಮಾರು ಸೋಷಿಯಲ್ ಮೀಡಿಯಾ ಮೀಮ್ಗಳನ್ನ ನೋಡಿದ್ದೆ. ಹಾಗೆ ನನಗೂ ಟ್ರೈಲರ್ನ ಮೆಜಾರಿಟಿ ಆಫ್ ಪೋರ್ಷನ್ಸಲ್ಲಿ ಜಾಕಿ ನೆನಪಾಗಿದ್ದು ನಿಜ. ಯಾವುದೇ ಚಿತ್ರತಂಡ ಪ್ರಮೋಷನಲ್ ಕಂಟೆಂಟ್ನ ಫಿಲಿಮ್ ರೀಚ್ಗಾಗಿ ಬಿಡೋದು ಎಷ್ಟು ನಿಜಾನೋ, ಈಗಿನ ವಾಸ್ತವದಲ್ಲಿ right kind of expectation set ಆಗಲಿ ಅನ್ನೋ ಉದ್ದೇಶ ಕೂಡ ಅಷ್ಟೇ ಪ್ರಮಾಣದಲ್ಲಿರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಲ್ವಾ?
ನನ್ನ ಮಕ್ಕಳ ಟೆಕ್ನಾಲಜಿನ ಪಾಸಿಟಿವ್ ಆಗಿ ಯೂಸ್ ಮಾಡ್ರಿ, ನೆಗೆಟಿವ್ ಆಗಿ ಯೂಸ್ ಮಾಡ್ಬೇಡ್ರಿ.
ಒಂದು ಕಮರ್ಷಿಯಲ್ ಪಾಟ್ ಬಾಯ್ಲರ್ನ ನೋಡೋಕ್ಕೆ ಹೋಗಿದ್ದು ನನಗೆ ಏನೇನು ಇಷ್ಟ ಆಯಿತು, ಎಲ್ಲೆಲ್ಲಿ ಕಷ್ಟ ಆಯಿತು ನೋಡ್ಕೊಂಬರೋಣ ಬನ್ನಿ. ಎಲ್ರಿಗೂ ನಮಸ್ಕಾರ, ಕೆ ಡಿ ಕತೆಗಳಿಗೆ ಸ್ವಾಗತ. ಇದು ನಿಮ್ಮನ್ನ ತಲುಪೋ ದಾರಿಯ ಇಪ್ಪತ್ತೇಳನೇ ಹೆಜ್ಜೆ. ನಮ್ಮ ಇವತ್ತಿನ ಚಿತ್ರ ರೋಹಿತ್ ಪದಕ್ಕಿ ಅವರ ಎಕ್ಕ. ಊರು ಉಳಿಯಕ್ಕೆ ನಿಜ ಬೆಳೆಯಕ್ಕಲ್ಲ ಅನ್ನೋ ತಾಯಿ, ಕೆಲಸ ಕಾರ್ಯ ಇಲ್ದಿರ ಅದೇ ಊರಲ್ಲಿ ಸುತ್ತಾಡೋ ಅಂಥ ಫ್ರೆಂಡ್ಗಳು, ಇನ್ನೊಂದು ಕಡೆ ತಾನು ಊರು ಬಿಟ್ಟರು ಊರು ತನ್ನಿಂದ ಈಚೆ ಹೋಗಿಲ್ಲ ಅನ್ನೋ ಮುತ್ತುರಾಜ ಬೆಂಗಳೂರಿಗೆ ಬಂದು ಯಾವ ಆಟದಲ್ಲಿ ಯಾರ ಆಟದಲ್ಲಿ ಏಸ್ ಎ ಕೆ ಎ ಎಕ್ಕ ಆದ ಅನ್ನೋದೇ ಚಿತ್ರದ ಪ್ಲಾಟ್. ಫಿಲಿಮ್ನ ಪಾಸಿಟಿವ್ಸ್ ಅಂದರೆ ಮೊದಲನೇದಾಗಿ ಚರ್ಚೆಗೆ ಬರೋದು ಫಿಲಿಮ್ನ ಪೇಸ್. ಸ್ಟಾರ್ಟಿಂಗಲ್ಲಿ ಇದೇನು ಯಾವುದು ರಿಜಿಸ್ಟರೇ ಆಗ್ತಿಲ್ವಲ್ಲ ಅಂತ ಅನ್ಸಕ್ಕೆ ಶುರು ಆದ್ರೂ ಫಿಲಿಮ್ ಪೇಸ್ಗೆ ಬೇಗ ನಾವೇ ಅಡ್ಜಸ್ಟ್ ಆಗಿ ಅದನ್ನು ಇನ್ಫ್ಯಾಕ್ಟ್ ಎಂಜಾಯ್ ಕೂಡ ಮಾಡೋಕ್ಕೆ ಶುರು ಮಾಡ್ತೀವಿ. ಅದರಲ್ಲೂ ಫಸ್ಟ್ ಹಾಫ್ ಸಂಜನಾ ಆನಂದ್ ಅವರ ನಂದಿನಿ ಅನ್ನೋ ಕ್ಯಾರೆಕ್ಟರ್, ಶ್ರುತಿ, ಅತುಲ್ ಕುಲಕರ್ಣಿ ಅವರು, ಸಾಧು ಕೋಕಿಲ ಅವರು, ಹಾಗೆ ಇಂಪ್ಯಾಕ್ಟ್ಫುಲ್ ಆಗುವಂಥ ಪೊಮ್ಮಿ ಅನ್ನೋ ಕ್ಯಾರೆಕ್ಟರ್, ಇದೆಲ್ಲ ಎಲ್ಲ ಕಡೆ ನೋಡಿದೀವಲ್ಲ ಅಂತ ಅನಿಸಿದ್ರು ಫಿಲಿಮ್ ಫಸ್ಟ್ ಹಾಫ್ನ ಟೈಟ್ ಸ್ಕ್ರೀನ್ ಪ್ಲೇ ನಮ್ಮನ್ನು ಹಿಡಿದು ಕೂರೋ ಹಾಗೆ ಮಾಡುತ್ತೆ. ಫಿಲಿಮ್ನ ಮತ್ತೊಂದು ಪಾಸಿಟಿವ್ ವಿಷಯ ಅಂದರೆ the reasoning behind the action episodes. ಒಂದು ಇಂಟರ್ವ್ಯೂ ಅಲ್ಲಿ ಎಸ್ ಎಸ್ ರಾಜಮೌಳಿ ಅವರು ಹೇಳೋ ಹಾಗೆ ಒಂದು ಫಿಲಿಮ್ನ ಆ್ಯಕ್ಷನ್ಗೆ ಅದೇ ಫಿಲಿಮ್ನ ಎಮೋಷನ್ ಸಪೋರ್ಟ್ ಮಾಡಲಿಲ್ಲ ಅಂದರೆ ಅದು ಎಷ್ಟೇ ಕೋಟಿ ವಿ ಎಫ್ ಎಕ್ಸಲ್ಲಿ ದೊಡ್ಡ ದೊಡ್ಡ ಸೆಟ್ಗಳಲ್ಲಿ ಶೂಟ್ ಆಗಿರಲಿ, ಅವು ಮಾಡಬೇಕಾಗಿರುವಂಥ ಇಂಪ್ಯಾಕ್ಟ್ ಮಾಡಲ್ಲ ಅನ್ನೋದು. ಅದೇ ರೀತಿ ಇಲ್ಲಿ ಒಳ್ಳೆ ಆ್ಯಕ್ಷನ್ ಎಪಿಸೋಡ್ಗಳು which is backed with emotional quotient ಇಷ್ಟ ಆಯಿತು. ಫಿಲಿಮ್ನ ಇನ್ನೊಂದು ಪಾಸಿಟಿವ್ ವಿಷಯ ಅಂದರೆ ಅದು ಇಲ್ಲಿನ ರೈಟಿಂಗ್. ಚಿತ್ರದಲ್ಲಿ ಇಬ್ಬರು ತಾಯಂದರು, ಇಬ್ಬರಿಗೂ ಹೋದಂತಹ ಮಗು ಮನೆಗೆ ವಾಪಸ್ ಬರಲಿಲ್ಲ ಅನ್ನೋ ನೋವು, ಹಾಗೆ ಎರಡಕ್ಕೂ ಗೊತ್ತಿದ್ದೋ ಗೊತ್ತಿಲ್ದಿರಾನೋ ಮುತ್ತು ಕಾರಣ. ರಮೇಶನ ಹುಡ್ಕೊಂಡು ಬರೋ ಅಂಥ ಮುತ್ತು ಆತ ಸಿಕ್ಕಾಗ ಹೇಳೋದು ನೆಮ್ಮದಿಯಾಗಿರುವಂಥ. ಟ್ರಾಫಿಕ್ನ ಇರಿಟೇಷನ್ ಅನ್ಕೋಬಾರ್ದು, ಕಾಂಪಿಟೇಷನ್ ಅನ್ಕೋಬೇಕು ಅನ್ನೋ ಕ್ಯಾಬ್ ಓನರ್ ಪಿಂಟೋ. ಫಿಲಿಮ್ನ ಫಸ್ಟ್ ಹಾಫ್ನಲ್ಲಿ ಮುತ್ತು ಜೀವನ ಕಟ್ಕೋಬೇಕಾದ್ರೆ ಬರೋ ಹಲವಾರು ಸೀನ್ಗಳು ಆರ್ಗ್ಯಾನಿಕ್ ಆಗಿ ಚೆನ್ನಾಗಿದ್ವು.
ಹಾಗೆ ಸೆಕೆಂಡ್ ಹಾಫ್ನಲ್ಲಿ ಮುತ್ತು ರೌಡಿಸಮ್ನ ಬೇಸಿಕ್ಸ್ ಅ ಆ ಇ ಕಲಿಬೇಕಾದ್ರೆ ಬರೋ ಅಂಥ ರೌಡಿಸಮ್ ರೈಮ್ಸ್ ಹಾಡು, ಹೆಲ್ಪ್ಲೆಸ್ನೆಸ್ನ ತೋರಿಸಿರೋ ಅಂಥ ರೀತಿ, ಇಂಟರ್ವಲ್ ಬ್ಲಾಕ್ ಕಸದಲ್ಲೂ ದಂಧೆ ಇದೆಯಾ ಅಂತ ಕೇಳಿದಾಗ ದಂಧೆನೇ ಕಸ ಅಂತ ಹೇಳೋದು, ಕೈ ಸಾಲ, ಇ ಎಮ್ ಐ ಇದೆಲ್ಲದರ ನಡುವೆ ಫಿಲಿಮ್ನವರಿಗೆ ಫಿನಾನ್ಸ್ ಕೊಡಲ್ಲ ಅಂತ ಫಿಲಿಮ್ನಲ್ಲೇ ಹೇಳೋದು. ಈ ರೀತಿ ಹಲವಾರು ಕಡೆ ರೈಟಿಂಗ್ನಲ್ಲಿ ಇರೋವಂಥ ಮೈನ್ಯೂಟ್ ಡೀಟೇಲಿಂಗ್ ಹಾಗೆ ರೀಸನಿಂಗ್ ಫಿಲಿಮ್ನ ಒಂದು ರೆಗ್ಯುಲರ್ ಕಮರ್ಷಿಯಲ್ ಎಂಟರ್ಟೈನರ್ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಫಿಲಿಮ್ನ ಇನ್ನೊಂದು ಪಾಸಿಟಿವ್ ಅಂದರೆ ಅದು ಫಿಲಿಮ್ನ ಸೆಕೆಂಡ್ ಹಾಫ್ನಲ್ಲಿ ಬರುವಂಥ ಆದಿತ್ಯ ಅವರ ಎ ಸಿ ಪಿ ಕ್ಯಾರೆಕ್ಟರ್. ಒಬ್ಬ ಒಳ್ಳೆ ಪರ್ಫಾರ್ಮರ್ಗೆ ಒಳ್ಳೆ ಪಾತ್ರ ಎಷ್ಟು ಮುಖ್ಯ ಅನ್ನೋದು ಎ ಸಿ ಪಿ ಅವರನ್ನು ನೋಡಿದಾಗ ಗೊತ್ತಾಗುತ್ತೆ. ಗ್ರೇಟ್ ಕ್ಯಾರೆಕ್ಟರೈಸೇಷನ್ ಬೈ ಆದಿತ್ಯ ಅವರು ಅಂತ ಹೇಳ್ಬೋದು. ಅದರಲ್ಲೂ ಎಕ್ಕ ಹಾಗೆ ಎ ಸಿ ಪಿಯ ಫೇಸ್ ಆಫ್ ಸೀನ್ಗಳು ಒಳ್ಳೆ ಮಜಾ ಕೊಡ್ತು. ಇಲ್ಲಿಂದ ಆದರೂ ಆದಿ ಅವರ ಸೆಕೆಂಡ್ ಇನ್ನಿಂಗ್ಸ್ ಶುರು ಆಗಲಿ ಅನ್ನೋ ಆಸೆ ಹುಟ್ಟಿದ ನಿಜ. ಡ್ಯಾಡಿಯಾಗಿ ಪೂರ್ಣಚಂದ್ರ, ಮಸ್ತಾನಾಗಿ ಅತುಲ್ ಕುಲಕರ್ಣಿ ಅವರು, Pinto, Ganga, Palani were indeed valuable additions to the film. Charan Raj ಅವರ ಬಿ ಜಿ ಎಂ ಹಾಗೆ songs were icing on the cake ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಥೀಮ್ ಸಾಂಗ್ ಹಾಗೆ ಇಂಟರ್ವಲ್ ಪೋರ್ಷನ್ನಲ್ಲಿ ಅದನ್ನು ಬಳಸಿರೋ ರೀತಿ ಗೂಸ್ ಬಂಪ್ಸ್.
ಫಸ್ಟ್ ಹಾಫ್ ಮುಗೀತು, ಬಂದು ನೋಡಿ ಎಲ್ಲ boobs bums boobs bums boobs bums.
ಇನ್ನು ನೆಗೆಟಿವ್ಸ್ ವಿಚಾರಕ್ಕೆ ಬಂದರೆ ಒಳ್ಳೆ ಎಕ್ಸ್ಪೆಕ್ಟೇಷನ್ ಹಾಗೆ ರೈಟ್ ಮೂಡ್ನ ಸೆಟ್ ಮಾಡೋ ಅಂಥ ಫಸ್ಟ್ ಹಾಫ್ನ ಕ್ಯಾರಿ ಮಾಡೋದ್ರಲ್ಲಿ ಸೆಕೆಂಡ್ ಹಾಫ್ ಸ್ವಲ್ಪ ದಾರಿ ತಪ್ಪೋದು ನಿಜ. ಅಲ್ಲಿವರೆಗೂ ಗ್ರೌಂಡೆಡ್ ಆಗಿದ್ದಂತಹ ಕತೆ ಹಾಗೆ ಹೀರೋ ತನ್ನಲ್ಲಿರೋ ಮೃಗಾನ ಪಾಲಿಸೋಕೆ ಶುರು ಮಾಡಿದಾಗ ಆ ಎಪಿಸೋಡ್ಗಳು ನಮಗೆ ಕೊಡಬೇಕಾಗಿರೋ ಅಂಥ ಹೈ ಕೊಡೋದಿಲ್ಲ. ಸೀನ್ಗಳು, ಸಿನಾರಿಯೋಗಳು ಕಂಪ್ಲೀಟಾಗಿ ರೊಟೀನ್ ಆಗುತ್ತೆ. ಮುತ್ತು ತನ್ನಲ್ಲಿರೋ ಅಂಥ ಮೃಗಾನ ಪಾಲ್ಸೋ ಟ್ರಾನ್ಸ್ಗೆ ಸಿಕ್ಕಾಕೊಳ್ಳೋ ಅಂಥ ಎಪಿಸೋಡ್ಗಳು ಹಾಗೆ ಅದರಿಂದ ಈಚೆ ಬರುವಂಥ ಎಪಿಸೋಡ್ಗಳು ಇದೆಲ್ಲ ಮಾಡಬೇಕಾಗಿರುವಂಥ ಇಂಪ್ಯಾಕ್ಟ್ ಮಾಡಲ್ಲ. ಹಾಗೆ ಕ್ಲೈಮ್ಯಾಕ್ಸ್ನ ಟ್ವಿಸ್ಟ್ ಇಬ್ಬರೂ ಹೀರೋಗಳೇ ಆಗಿದ್ರಿಂದ ಎಕ್ಸ್ಪೆಕ್ಟೆಡ್ ಟರ್ಮ್ಸಲ್ಲೇ ಇದ್ವು ಅಂತ ಹೇಳ್ಬೋದು.
ಯಕ ಮಾರ್ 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 ಯಕ ಮಾರ್ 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 ಯಕ ಮಾರ್ ಮಾರ್.
ಒಟ್ಟಿನಲ್ಲಿ ಹೇಳೋದಾದರೆ ಯುವ ಚಿತ್ರದ ನಂತರ ಎಕ್ಕಾಯಿಂದ ಯುವ ರಾಜ್ಕುಮಾರ್ ಅವರ ಫಿಲ್ಮೋಗ್ರಫಿ ಬಾರ್ನ ರೈಸ್ ಮಾಡೋದಂತೂ ನಿಜ. ಒಂದೊಳ್ಳೆ ಫಸ್ಟ್ ಹಾಫ್ನ ನೋಡಿ ಅದೇ ಹೈನಲ್ಲಿ ಸೆಕೆಂಡ್ ಹಾಫ್ನೂ ನೋಡ್ತೀನಿ ಅನ್ನೋರು ನೀವಾಗಿದ್ದರೆ ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ಈ ಫಿಲಿಮ್ನ ನೀವು ಖಂಡಿತ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ?